ಇವತ್ತ ಎಲ್ಲಾ ಕುರಿಗಾರನ್ನ ಈ ನಂದಗಡ ಸಂಗೊಳ್ಳಿ ರಾಯಣ್ಣ ಕರ್ಮ ಭೂಮಿಯಲ್ಲಿ ಕೂಡ್ಸಿದ ಉದ್ದೇಶ ಏನಪ್ಪಾ ಅಂತಂದ್ರ, ಕಳೆದ ಒಂದ್ 2-3 ತಿಂಗಳಿಂದ 50ರಿಂದ 60 ಕುರಿ ತುಡುಗಾಗಿದಾವ, ಅಂದ್ರೆ ಕಳ್ತನ ಆಗಿದಾವು. ಅದರ ಜೋಡೆ ಇದು ಇವತ್ತಿನ ಒಂದು ತ್ರಾಸ ಅಲ್ರಿ ಇದು. ಇದು ಕಳೆದ ಮೂರ್ನಾಲ್ಕು ಜನ್ಮ, ಅಂದ್ರೆ ನಮ್ಮ ಹಿರಿಯರ ಕಾಲದಿಂದ 30-40 ವರ್ಷದಿಂದ ಕೂಡ ಇಲ್ಲಿ ಆಜು ಬಾಜು ಇರುವಂತ, ನಂದಗಡ ಸುತ್ತಮುತ್ತ ಇರುವಂತ ಈ ತುಡುಗರು, ಕಳ್ಳರು ಪ್ರತಿದಿನ ಅಥವಾ ಪ್ರತಿ ವಾರದಾಗ ಒಂದ್ಸಲ, ಎರಡ್ ಸಲ, ಮೂರು ನಾಲ್ಕು, ಮೂರು ನಾಲ್ಕು ಈ ತರ ಕಳುವು ಮಾಡ್ತಾ ಇದ್ದಾರೆ. ಇದು ನಿರಂತರವಾಗಿ ಕಳೆದ ನಾವಲ್ಲ, ನಮ್ಮ ಅಜ್ಜನ ಕಾಲದಾಗಿಂದನೂ ಅವ್ರು ಮಾಡ್ಕೊಂತ ಇದಾರೆ. ಸೊ ಹೀಗಾಗಿ ಅವ್ರ ಉದ್ಯೋಗ ತುಡುಗು ಮಾಡೋದನ್ನ ಉದ್ಯೋಗ ಮಾಡ್ಕೊಂಡ್ಬಿಟ್ಟಾರ ಅವ್ರು. ಅಂದ್ರೆ ಕಳುತನ ಮಾಡೋದನ್ನ ಕುಲಕಸಬು ಮಾಡ್ಕೊಂಡಾರ. ಸೊ ಹೀಗಾಗಿ ಈ ಒಂದು ವ್ಯವಸ್ಥೆಯನ್ನ ಕರ್ನಾಟಕ ಸರ್ಕಾರ ಆಗಿರ್ಬೋದು, ಪೊಲೀಸ್, ನಮ್ಮ ಅಂದ್ರೆ ಪೊಲೀಸ್ ಅಧಿಕಾರಿ ಆಗ್ಲಿ, ಈ ಒಂದು ಇದನ್ನ ನಮಗ ರಕ್ಷಣೆ ಕೊಡ್ಬೇಕು. ಜೊತೆಗೆ ಉದ್ದೇಶ ಏನಪ್ಪಾ ಅಂತಂದ್ರ, ಬೆಳಗಾವಿ ಜಿಲ್ಲೆಯೊಳಗೆ 193 ಕುರಿ ಉಣ್ಣೆ ಸೊಸೈಟಿಗಳು ಅದಾವು. ಆ ಸೊಸೈಟಿ ಒಳಗ ಇಲ್ಲಿರ್ತಕ್ಕಂಥ, ನನಗನಸ್ತೈತಿ, ಬೆಳಗಾವಿ ಜಿಲ್ಲೆಯ ಒಳಗ ಅರ್ಧಕ್ಕರ್ಧ ಕುರಿಗಾರೆಲ್ಲ ಇಲ್ಲೇ ಅದಾರ.
ಅದಾರ, ಅದಾರ.
ಇಡೀ ಬೆಳಗಾವಿ ಜಿಲ್ಲೆ ಎಲ್ಲ ಕುರಿಗಾರ ಇಲ್ಲೇ ಅದಾರು. ಬಟ್ ಕುರಿಗಾರ ಇವ್ರು, ನಾ ಕೇಳ್ತೀನಿ, 193 ಸೊಸೈಟಿ ಇವ್ರು ಒಬ್ರದ್ದು ಸೇರಿಲ್ಲ ಅಂತಂದ್ರೆ ಇದು ಯಾರು ನಮ್ದು ಒಂದು ದೊಡ್ಡ ದುರಂತ ಅಂತ ಹೇಳ್ತೇನೆ ನಾ. ಯಾಕಂತಂದ್ರ ಸಿದ್ದರಾಮಯ್ಯ ಅಲ್ಲಿ ಕುಂತ ಇಡೀ ಸೊಸೈಟಿಗಳಿಗೆ ಒಂದ್ ಸೊಸೈಟಿಗೆ 20 ಕುರಿ ಒಂದ್ ಟಗರ ಏನೇನೋ ಅನುದಾನಗಳು ಬಿಡ್ತಾರೋ. ಬಟ್ ಈ ಕಟ್ಟ ಕಡೆಯ ಕುರಿಗಾರಿಗೆ ಯಾರಿಗೂ ತಲುಪಂಗಿಲ್ಲವ. ಅಲ್ಲಿ ಇದ್ದಂತವ್ರ ಇಂಟರ್ಮೀಡಿಯೇಟ್ ಹೆಂಗಪ್ಪ ಅಂತಂದ್ರೆ ಒಂದ್ ಊರಿಗೆ ಒಂದ್ ಸೊಸೈಟಿ ಇತ್ತಂದ್ರೆ ಬೇಕಾದವ್ರು ಶೇರ್ ಮಾಡ್ಕೊಂಡಿರ್ತಾರೋ. ಅಲ್ಲಿ 5ರಿಂದ 10 ಜನ ಮಾತ್ರ ಕುರಿಗಾರ ಇರ್ತಾರೆ. ಇನ್ನು ಉಳಿದಂತ 90% ಕುರಿಗಾರ ಅಲ್ಲಿ ಯಾರು ಇರುದಿಲ್ಲ. ಆ ಉದ್ದೇಶ ಬೆಳಗಾವಿ ಜಿಲ್ಲೆ ಇಲ್ಲಿ ಕಟ್ಟ ಕಡೆಯ ನಿಜವಾದ ಕುರಿಗಾರ ಅಂದ್ರೆ ಇವ್ರ. ಈ ಕುರಿಗಾರನ್ನ ಆಯ್ಕೆ ಮಾಡ್ರಿ ಅಥವಾ ಇವ್ರನ್ನ ಗುರುತು ಮಾಡಿ ಇವ್ರಿಗೆ ಗುರುತಿನ ಚೀಟಿ ಕೊಟ್ಟ ಇವ್ರನ್ನ ಪ್ರತಿಯೊಂದು ಅವ್ರ ಹೋಬಳಿ ಮಟ್ಟದಲ್ಲಿ ಇರುವಂತಹ ಸೊಸೈಟಿಗಳೊಳಗೆ ಇವ್ರನ್ನ ಷೇರುದಾರನ್ನಾಗಿ ಮಾಡ್ಬೇಕು. ಇದು ನನ್ನ ಮೊದಲನೇ ವಿನಂತಿ. ಇನ್ನು ಎರಡನೇದು ಏನಂತಂದ್ರ, ಇವರು ಆಲ್ರೆಡಿ ಕುರಿಗಾರಿಗೆ ಬಂದೂಕ ಮೊನ್ನೆ ಬೆಳಗಾವಿ ಮತ್ತು ಬಾಗಲಕೋಟೆಯಲ್ಲಿ ಕುರಿಗಾರರಿಗೆ ಬಂದೂಕು ತರಬೇತಿಯನ್ನ ಮಾಡಿದ್ರು. ಬಟ್ ಸಮಸ್ಯೆ ಏನಪ್ಪಾ ಅಂತಂದ್ರ, ಈ ನಿಜವಾದ ಕುರಿಗಾರ ಯಾರು ಬಂದೂಕ ತಗೊಂಡಿಲ್ಲ ಇವ್ರು. ಇವ್ರಿಗೆ ಅಲ್ಲಿ ಈ ತರ ತರಬೇತಿ ಕೊಡಾತೀವಿ ಅನ್ನೋದು ಗಮನಕ್ಕೂ ಬಂದಿಲ್ಲ. ಮತ್ತೆ ಇವ್ರು ಯಾರು ತರಬೇತಿನೂ ತಗೊಂಡಿಲ್ಲ. ಮತ್ತೆ ತರಬೇತಿ ಯಾರು ತಗೊಂಡ್ರು? ಇವ್ರು ಯಾರ ಲೋಕಲ್ ಇರುವಂತ ಕುರಿ ಅಂತ ಹೇಳ್ಕೊಂಡ್ ಮಾಡೋರು ತಗೊಂಡಾರ, ಎಲ್ಲರೂ ತಗೊಂಡಾರ, ಇಲ್ಲ ಅಂತಲ್ಲ. ಬಟ್ ನಿಜವಾದ ಕುರಿಗಾರ ಯಾರು ಬಂದೂಕ್ ತರಬೇತಿಯನ್ನ ತಗೊಂಡಿಲ್ಲ. ನಾವು ಅದಕ್ಕೆ ಈ ವಿಡಿಯೋ ಮುಖಾಂತರ ಮಾನ್ಯ SP ಅವರಿಗೆ ನಾವು ಏನ್ ಮನವಿ ಮಾಡ್ಕೋತೀವಿ ಅಂತಂದ್ರೆ, ಖಾನಾಪುರ ತಾಲೂಕು ಸುತ್ತಮುತ್ತ ಇರುವಂತ ಈ ಕುರಿಗಾರಿಗೆ ನೇರವಾಗಿ ಪ್ರತ್ಯೇಕವಾಗಿ ಒಂದು ಬಂದೂಕು ತರಬೇತಿ ಕೊಡ್ಬೇಕು. ಜೊತೆಗೆ ಇವ್ರಿಗೆ ಬಂದೂಕನ್ನ ಕೊಡ್ಬೇಕು. ರಾತ್ರಿ ಕುರಿ ಕಳ್ಳರು ಕುರಿಯನ್ನ ಕಳುವು ಮಾಡಕ್ ಬಂದಾಗ ಸೇಫ್ಟಿ ಒಂದು ಬಂದೂಕ್ ಇತ್ತಪ್ಪ ಅಂತಂದ್ರ ಅವ್ರಿಗೆ ಹೊಡಿಲಿ, ಯಾರಿಗೆ ಹೊಡಿಲಿ, ಗಾಳಿಯಲ್ಲಿ ಗುಂಡು ಹಾರಿಸಿದ್ರು ಕೂಡ ಹೆದರಿ ಹೋಗುವಂತ ಚಾನ್ಸಸ್ ಇರುತ್ತೆ. ಸೊ ಹೀಗಾಗಿ ಇವರಿಗೆ ಬಂದೂಕ್ ಕೊಡ್ಬೇಕು. ಇನ್ನೊಂದು, ಸಪೋಸ್ ಈ ನಾವು ಆಲ್ರೆಡಿ ಇವತ್ತ ಈ ಕುರಿಯಾರ ಎಲ್ಲರೂ ಸೇರಿ ಈ ನಂದಗಡ ಪೊಲೀಸ್ ಠಾಣೆ ಒಳಗ ಆರೋಪಿಗಳ ಕುರಿ ಕಳ್ಳರ ಮೇಲೆ ಕೇಸನ್ನ ದಾಖಲು ಮಾಡಿದ್ದೀವಿ. ಆ ದಾಖಲ ಇನ್ನೊಂದು ವಾರ ನೋಡ್ತೀವಿ, ಸರಿಯಾದ ಅವ್ರ ಕ್ರಮ ತಗೊಳ್ಳಿಲ್ಲ ಅಂತಂದ್ರ ಮುಂದಿನ ನಿರ್ಮಾಣದೊಳಗ ಇಡೀ ಬೆಳಗಾವಿ ಜಿಲ್ಲಾ, ಇಡೀ DC office ಮುಂದೆ ಇಡೀ ಎಲ್ಲ ನಮ್ಮ ಕುರಿಗಳನ್ನ ತಗೊಂಡು ಹೋಗಿ ನಾವು ಅಲ್ಲೇ ಇರ್ತೀವಿ. ಕುಂತ ಧರಣಿ ಮಾಡುವಂತ ವಿಚಾರ ಮುಂದ್ ಮಾಡ್ತೀವಿ. ಜೊತೆಗೆ ಎಲ್ಲಾರು ಅಲ್ಲಿ ಏನ್ ಮನವಿ ಅಂತಂದ್ರ 193 ಸೊಸೈಟಿಗಳದಾವು, ಅಲ್ಲಿ ಇರೋರು ಯಾರು ಕುರಿಗಾರಲ್ಲ. ದಯವಿಟ್ಟು ತಪ್ಪು ತಿಳ್ಕೊಬಾರ್ದು. ನಿಜವಾದ ನೀವೇನಾದ್ರು ಕುರಿಗಾರ ಆಗಿರಿ ಅಥವಾ ನಮ್ಮ ಹಾಲ್ ಮತ್ತು ಧರ್ಮದವ್ರು ಆಗಿದ್ರಿ ಅಂದ್ರ ಮುಂದೆ ಆಗುವಂತ ಇವ್ರಿಗೇನ್ ತೊಂದರೆಗಳಾಗತ್ತಾವಲ್ಲ, ಆ ತೊಂದರೆಗಳಿಗೆ ಸ್ಪಂದಿಸ್ರಿ, ನೀವು ಬಂದ್ ನಿಲ್ರಿ. ಅಂದಾಗ ಮಾತ್ರ ನೀವು ನಿಜವಾದ ಕುರಿಗಾರ ಆಗ್ತೀರಿ. ಅಂದ್ರ ಆ ತರ ಮಾಡೋದ್ರಿಂದ ಎಲ್ಲಾರಿಗೂ ಅನುಕೂಲ ಆಗ್ತೈತೆ ಅಂತ ಹೇಳಿ ಮುಂದೆ ಬರುವಂತದಕ್ಕೆ ಎಲ್ಲರೂ ಸಪೋರ್ಟ್ ಮಾಡ್ತೀರಿ ಅಂತ ಅನ್ಕೊಂಡೀನಿ. ಇಷ್ಟೇ ನನ್ನ ಮಾತು ಮುಗಿಸ್ತೇನೆ. ಏನಾರ ಮತ್ತೆ ಬಿಟ್ಟಿದ್ರೆ ಹೇಳ್ರಿ. ಈಗ ಯಾರು ಮಾತಾಡ್ತೀರಿ ಮತ್ತೆ?
ಯಾರು
ಮಾತಾಡ್ರಿ. ಈಗ ನಾ ಏನಾರು ಬಿಟ್ಟೇನ್ರಿ ಮತ್ತೆ ಸ್ವಲ್ಪ?
ಇಲ್ಲ, ಇಲ್ಲ, ಇಲ್ಲ.
ಅಲ್ಲ, ಮತ್ ನೀವೇನಾದ್ರು ಯಾರು ಮಾತಾಡೋರು ಮಾತಾಡ್ರಿ. ನೀವು ಮಾತಾಡ್ಲಿಲ್ಲ ಅಂದ್ರೆ ಹಿಂದೆ ಉಳಿತೀರಿ ಮತ್ತ. ಈಗ ಕುರಿಗಾರರ ಕುರಿ ಸತ್ರ ಅನುಗ್ರಾಹಿ ಯೋಜನೆ ಒಳಗ ಒಂದು ಕುರಿಗೆ 7,000 ರೂಪಾಯಿ ಅಂತ ಸಿದ್ದರಾಮಯ್ಯ ಸಾಹೇಬ್ರು ಆಲ್ರೆಡಿ ಅನೌನ್ಸ್ ಮಾಡಿದಾರ. ಸಣ್ಣ ಮರಿಗೆ 3ರಿಂದ 4 ಸಾವಿರ ಅಂತ ಅನೌನ್ಸ್ ಮಾಡಿದಾರೆ. ಆದ್ರ ಈ ಭಾಗದ ಕುರಿಗಾರ ತೊಂದರೆ ಏನಪ್ಪಾ ಅಂತಂದ್ರ, ಯಾವ್ದೋ ಕುರಿ ಸತ್ರು ಅಲ್ಲಿ ಸಮೀಪ ಇರುವಂತ ಪಶು ವೈದ್ಯಾಧಿಕಾರಿಗಳು ಕೇಳಿದ್ರ, ಇಲ್ಲ ಒಂದೊಂದ್ ಕಣ ಬರುದಿಲ್ಲ, ನೀವು ಅಲ್ಲೇ ಏನಾರು ಮಾಡ್ಕೋರಿ ಅಂತ ಹೇಳ್ತಾರ. ಮತ್ತು ಒಂದ ಎರಡು ಕುರಿ ಸತ್ರ ಏನ್ ಮಾಡ್ಬೇಕು? ಜೊತೆಗೆ ಮೊನ್ನೆ 11 ಕುರಿ ಸತ್ರು ಕೂಡ ಅವು ನಾವು ಹೇಳಿದ ಸ್ಥಳಕ್ಕೆ ಅವ್ರು ಬರ್ಲಿಲ್ಲ ಅಂದ್ರ ಇಲ್ಲಿ ಕುರಿಯಾಗ ಒಬ್ಬೊಬ್ರು ಇರೋದ್ರಿಂದ ಸತದ ಕುರಿ ತಗೊಂಡ್ ಹೋಗಾಕ ಆಗುದಿಲ್ಲ. ಸೊ ಹೀಗಾಗಿ ರಾಜ್ಯ ಸರ್ಕಾರಕ್ಕೆ ನಮ್ಮೆಲ್ಲಾ ಕುರುಬರ್ ಕೂಗ್ ಏನಪ್ಪಾ ಅಂತಂದ್ರ, ನೀವು ದಯವಿಟ್ಟು ಒಂದ ಕುರಿ ಸಾಯ್ಲಿ, 10 ಕುರಿ ಸಾಯ್ಲಿ, ಯಾವ್ದೇ ಸಾಯ್ಲಿ, ಕಂಪಲ್ಸರಿ ಅಲ್ಲಿ ಡಾಕ್ಟರ್ ಬಂದು ಕುರಿ ಇದ್ದಲ್ಲೇನ ಬಂದ್ PM post mortem ಮಾಡಿ ಕಂಪಲ್ಸರಿ ಅವ್ರಿಗೆ ತಲುಪ್ತಕ್ಕಂತ ಅನುದಾನವನ್ನ, ಪರಿಹಾರವನ್ನ ಕೊಡಲೇಬೇಕು. ಒಂದ್ ವೇಳೆ ಕೊಡ್ಲಿಲ್ಲ ಅಂತಂದ್ರ ನಾವೆಲ್ಲಾರು ಸೇರಿ ಉಗ್ರ ಹೋರಾಟ ಮಾಡ್ಬೇಕಾಗ್ತೈತಿ. ಯಾಕಪ್ಪ ಅಂತಂದ್ರ ಇದು ಎಚ್ಚರಿಕೆ ಕರೆಗಂಟೆ. ನಾವು ನೋಡ್ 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 ಸಾಕಾಗೈತಿ. ಅದಕ್ಕ ಇವತ್ ಎಲ್ಲಾ ಕುರಿಗಾರ ಒಂದಾಗ್ಯಾರು. ಜರ್ ಕಡ್ತಾ ನೀವು ಒಬ್ಬ ಡಾಕ್ಟರ್ ಒಬ್ಬೊಬ್ಬರ ಮೇಲೆ ಹಾಕಿದ್ರ ನಾವು ಇನ್ ಅದಕ್ಕ ಸ್ಪಂದಿಸುದಿಲ್ಲ. ನೀವು ಧೈರ್ಯದಿಂದ ಸಪೋಸ್ ಎಲ್ಲಾರು ಬಂದ ಈ ಕುರಿಗಾರ ಎಲ್ಲೇ ಅಡವ್ಯಾಗ ಇರೋದ್ರಿಂದ, ಒಬ್ಬೊಬ್ರೇ ಇರೋದ್ರಿಂದ ನೀವು ಬಂದ ಡಾಕ್ಟರ್ ಅಲ್ಲೇ ಬಂದ್ ನಮಗ್ PM post mortem ಮಾಡ್ಬೇಕು. ಮತ್ತ ಆ ಪರಿಹಾರವನ್ನು ನೇರವಾಗಿ ಕುರಿಗಾರಿಗೆ ತಲುಪಿಸ್ಬೇಕು.